Hi hello friends, ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಚೆನ್ನಾಗದೀರಾ ಅನ್ಕೊತೀನಿ. ಬನ್ನಿರಿ, ಯಾರೆಲ್ಲ ಫ್ರೀ ಇದ್ದೀರಾ ಬೇಗ ಬೇಗ ಜಾಯ್ನ್ ಆಗಿ ನನ್ನ ಲೈವಲ್ಲಿ. ಬನ್ನಿ, ಎಲ್ಲರೂ ಹೆಂಗೆ ಅದೀರ ಅಂತ ಹೇಳಿ ಒಂದು ಮಸ್ತ್ ಕಮೆಂಟ್ ಹಾಕ್ರಲ್ಲ. ಯಾರು ಫಸ್ಟು ಜಾಯ್ನ್ ಆಗ್ತೀರಾ ನನ್ನ ಲೈವ್ ಒಳಗೆ ನೋಡೋಣ. ಬನ್ನಿ, ಯಾರೆಲ್ಲ ಫ್ರೀ ಇದ್ದೀರಾ ಬೇಗ ಬೇಗ ಜಾಯ್ನ್ ಆಗಿ ಮಾತನಾಡುವ. ಎಲ್ಲರೂ ಏನು ಮಾಡತ್ತೀರಿ? ಎಲ್ಲರೂ ಚಲೋ ಅದಿರಿ ಅನ್ಕೊತೀನಿ. ಒಂದು ಮಸ್ತ್ ಕಮೆಂಟ್ ಹಾಕಿ, ಎಲ್ಲರದು ಊಟ ಆಯಿತಾ, ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಒಂದು ಮಸ್ತ್ ಕಮೆಂಟ್ ಹಾಕ್ರಿ ನನ್ಗೆ ಹೊಕ್ಕನ. ಬನ್ನಿ, ಯಾರೆಲ್ಲ ಫ್ರೀ ಇದ್ದೀರಾ ಬೇಗ ಬೇಗ ಜಾಯ್ನ್ ಆಗಿ ನನ್ನ ಲೈವಲ್ಲಿ. ಎಲ್ರದ್ದು ಊಟ ಆಯಿತಾ ಅನ್ಕೊತೀನಿ. ಬನ್ನಿ ಜಾಯ್ನ್ ಆಗಿ. Hi hello friends.